ವೀಕ್ಷಕ ಬಂಧುಳೆನು ಮೋಕೆಡು ಎದುಕೊಣೊಂದು ಇನಿತ್ತ ಈ ವಿಡಿಯೋನು ಸುರು ಮಲ್ತೊಂದುಳ್ಳೆ. ವೇದ ಸುಳ್ಳಾಂಡಲ ಗಾದೆ ಸುಳ್ಳಾವಂದು ಪನ್ಪಿನ ಪಾತೆರ ಉಂಡು. ಗಾದೆ ಅನುಭವಡು ಪುಟ್ಟಿನೆಡ್ದಾವರ ಸುಳ್ಳಾಪುನ ಸಾಧ್ಯತೆ ಬಾರಿ ಕಮ್ಮಿ. ಅಂಚಿತ್ತಿನ ಕೆಲವು ಗಾದೆದ ಪಾತೆರನು ಇನಿತ್ತ ವಿಡಿಯೋಡು ಯಾನ್ ನಿಕ್ಲೆಗ್ ತೆರಿಪಾದ್ ಕೊರೊಂದುಲ್ಲೆ. ದಯಮಲ್ತ್ ಈ ವಿಡಿಯೋನು ಅಕ್ಕೇರಿ ಮುಟ್ಟ ತೂದು ನಿಕ್ಲೆನ ಅಭಿಪ್ರಾಯನು ಕಾಮೆಂಟ್ಸ್ ಮುಖೇನ ಎಂಕ್ಲೆಗ್ ತೆರಿಪಾದ್ ಕೊರ್ಲೆ. ಕೋಪೊಡು ಕೊಯ್ನ ಮೂಂಕು ಪಿರ ಬರುವ. ಅಂಗೈ ಗಾಯಗ್ ಕನ್ನಡಿ ದಾಯೆ. ದೈ ಇಪ್ಪುನಗ ಬಗ್ಗಂದಿನ ಮರ ಆಯಿ ಬೊಕ್ಕ ಬಗ್ಗುವ. ಕಾಶಿಗ್ ಪೋಂಡಲ ಶನಿ ಬುಡ್ತಿಜಿಗೆ. ನಲಿಪೆರೆ ತೀರಂದಿನಾಲ್ ಜಾಲ್ ಎಲ್ಯ ಪಂಡಲ್ಗೆ. ಎಂಕು ಪಣಂಬೂರುಗು ಪೋಯಿಲೆಕ ಆಂಡ್. ತೂಯಿನೇನು ತೂಯೆ ಪನಡ, ಕೇಂಡಿನೇನು ಕೇಂಡೆ ಪನಡ. ರಾತ್ರೆ ಇಡೀ ರಾಮಾಯಣ ಕೇಂಡುದು ಬೊಲ್ಪಾನಗ ಸೀತೆ ರಾಮಗ್ ದಾದ ಆವೊಡು ಪಂಡುದು ಕೇಂಡೆಗೆ. ಅಂಡೆದ ಬಾಯಿನಂಡಲ ಕಟ್ಟೊಲಿ, ದೊಂಡೆದ ಬಾಯಿನತ್ತು. ನಾಲಯಿ ಎಡ್ಡೆ ಇತ್ತುಂಡ ಇಡೀ ಊರು ಎಡ್ಡೆಗೆ. ಆಯೆ ಪಜೆತ ಅಡಿಟು ನೂರ್ನಗ ಆಳ್ ರಂಗೋಳಿದ ಅಡಿಟು ನೂರಿಯಲು. ನಾಯಿದ ಬೀಲ ಓಂಟೆಡು ಪಾಡಿಲೆಕ ಆಂಡ್. ಊರುಗು ಬತ್ತಿನಾಲ್ ನೀರುಗು ಬರೆಯಲ. ಕೋರಿದ ಕಾರುಗು ಗೆಜ್ಜೆ ಕಟ್ಟುಂಡ ಕೆಸರು ಒಕ್ಕುಣ ಬುಡುವ. ನಾಯಿ ಕೊರೆತುಂಡ ದೇವಲೋಕ ಮಲಿನ ಆಪುಂಡ. ಕಂಡನಿ ಸೀರೆ ಕಣಪೆ ಪಂಡುದು ಇತ್ತಿನ ಸೀರೆನು ದಿಕ್ಕೆಲ್ಗ್ ಪಾಡಿಯಲ್ಗೆ. ಊರುಗು ರಾಜೆ ಆಂಡಲ ಅಪ್ಪೆಗ್ ಆಯೆ ಮಗೆ. ಪಂಜಿದೊಟ್ಟಿಗೆ ಸೇರುಂಡ ಕಂಜಿಗ್ಲ ಪಂಜಿದ ಬುದ್ಧಿಗೆ. ಆಯ ತೂದು ಪಾಯ ಪಾಡೊಡು. ಉಪ್ಪು ತಿಂದಿನಾಯೆ ನೀರು ಪರೊಡು. ತರೆಕ್ ಮೈತಿನ ನೀರು ಕಾರುಗು ಜಪ್ಪೊಡೆ. ಮಂಗನ ಕೈಕ್ ಪದ್ದೇಯಿ ಕೊರ್ಲೆಕ ಆಂಡ್. ಪುಚ್ಚೆ ಕಣ್ಣು ಮುಚ್ಚಿದು ಪೇರು ಪರ್ಲೆಕ. ಊರುದ ಕಲ್ವನಾಂಡಲ ನಂಬೊಲಿ, ಪರವೂರ್ದ ಸುಬಗನು ಅತ್ತು. ಎಲಿ ಪೋಂಡ ಪಿಲಿ ಪೋಂಡು ಪಂಡೇರು. ನನಲಾತ್ ಗಾದೆದ ಪಾತೆರೊಳೆನು ನನ ದುಂಬದ ವೀಡಿಯೋಡು ತೆರಿಪಾದು ಕೊರ್ಪೆ. ಮಾತಾ ವೀಕ್ಷಕ ಬಂಧುಳೆಗ್ ಉಡಲು ದಿಂಜಿನ ಸೊಲ್ಮೆಲು.